ಸ್ಯಾಂಡಲ್ವುಡ್ಗೆ ಸ್ಟಾರ್ ನಟರೇ ಸಂಚಕಾರ ತರ್ತಿದ್ದಾರಾ ಅನ್ನೋ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ಪವಿತ್ರ ಗೌಡ, ನಾಗರಾಜ್, ಪವನ್ ಸೇರಿ ದರ್ಶನ್‌ನನ್ನ ಜೈಲು ಪಾಲು ಮಾಡಿದ್ದಾಯ್ತು. ಆದ್ರೀಗ ಮತ್ತೊಬ್ಬ ಸ್ಟಾರ್ ನಟನ ಆಪ್ತ ಜೈಲು ಸೇರಿ ಹೊರಬಂದಿದ್ದಾನೆ. ಹಾಗಾದ್ರೆ ಯಾರಾತ? ಜೈಲು ಸೇರಿದ್ದು ಯಾಕಾಗಿ? ಅದನ್ನೇ ತೋರಿಸ್ತೀವಿ ನೋಡಿ.
ಪೊಗರು, ಅದ್ಧೂರಿ, ಭರ್ಜರಿ ಸಿನಿಮಾಗಳ ಮೂಲಕ ಫ್ಯಾನ್ ಬೇಸ್ ಸೃಷ್ಟಿ ಮಾಡಿಕೊಂಡಿರೋ ಸ್ಟಾರ್, ಸ್ಯಾಂಡಲ್ವುಡ್ನ ಆಕ್ಷನ್ ಪ್ರಿನ್ಸ್ ಅಂತಲೇ ಫೇಮಸ್ ಆಗಿರೋ ಧ್ರುವ ಸರ್ಜಾ ಈಗ ಸುದ್ದಿಯಲ್ಲಿದ್ದಾರೆ. ಆದ್ರೆ ಸುದ್ದಿಗೆ ಕಾರಣ ಧ್ರುವ ಅಲ್ಲ, ಬದಲಿಗೆ ಜೊತೆಯಲ್ಲಿದ್ದವರು. ಧ್ರುವ ಸರ್ಜಾರಿಂದ ದುಬಾರಿ ಬೆಲೆಯ ಫಾರ್ಚುನರ್ ಕಾರ್ ಗಿಫ್ಟ್ ಪಡೀತಿರೋ ಈ ವ್ಯಕ್ತಿ ಹೆಸರು ಅಶ್ವಿನ್ ಅಂತ. ಈತ ಬೇರಾರೂ ಅಲ್ಲ, ಧ್ರುವನ ಮ್ಯಾನೇಜರ್. ಹೀಗೆ ಖುಷಿ ಖುಷಿಯಿಂದಲೇ ಇದ್ದವನು ಏನೋ ಮಾಡಲು ಹೋಗಿ ಏನೋ ಆಗಿ ಜೈಲು ಸೇರಿ ಹೊರಬಂದಿದ್ದಾನೆ. ಧ್ರುವ ಜಿಮ್ ಟ್ರೈನರ್ ಮೇಲೆ ನಡೆದಿತ್ತು ಹಲ್ಲೆ. ಡಿಸಿಪಿಗೆ ಖುದ್ದು ಮಾಹಿತಿ ನೀಡಿದ್ದ ಧ್ರುವ ಸರ್ಜಾ. ಅಂದು ಮೇ ಇಪ್ಪತ್ತಾರರ ರಾತ್ರಿ ಧ್ರುವ ಸರ್ಜಾ ಜಿಮ್ ಟ್ರೈನರ್ ಮೇಲೆ ಇಬ್ಬರು ದುಷ್ಕರ್ಮಿಗಳು ಹಲ್ಲೆ ಮಾಡಿ ಪರಾರಿಯಾಗಿದ್ರು. ಘಟನೆ ಆಗ್ತಿದ್ದಂತೆ ಅಲರ್ಟ್ ಆಗಿದ್ದ ಧ್ರುವ ಸರ್ಜಾ ಸ್ವತಃ ದಕ್ಷಿಣ ವಿಭಾಗದ ಡಿಸಿಪಿಗೆ ಮಾಹಿತಿ ನೀಡಿ ಕ್ರಮಕ್ಕೆ ಆಗ್ರಹಿಸಿದ್ರು. ತನಿಖೆ ನಡೆಸಿದ ಪೊಲೀಸರು ಆರೋಪಿಗಳನ್ನ ಪತ್ತೆ ಹಚ್ಚಿದ್ರು. ಅಷ್ಟರಲ್ಲಾಗಲೇ ಆರೋಪಿಗಳು ನಿರೀಕ್ಷಣಾ ಜಾಮೀನು ಪಡೆದಿದ್ರು. ಹಲ್ಲೆ ಮಾಡಿದವರು ತಮ್ಮವರೆಂದು ಗೊತ್ತಾಗ್ತಿದ್ದಂತೆ ನಟ ಧ್ರುವ ಸರ್ಜಾ ಕೂಡ ಸೈಲೆಂಟ್ ಆಗಿದ್ರು.
ಬಾಟಮ್ ಲೈನು ನನ್ನ ಫ್ರೆಂಡೇ, and also he was my trainer. ಇಲ್ಲಿ ನಮ್ಮ ರೋಡಲ್ಲಿ ಆಗಿದ್ದಿದ್ದಲ್ಲ, ಪಕ್ಕದ ಬೀದಿಯಲ್ಲಿ ಆಗಿದ್ದಿತ್ತು. ಬಟ್ ಇಲ್ಲಿಂದಾನೇ ಹೊರಟಾಗ ಆಗಿದ್ದಿತ್ತು. ಅದೇ ನಿಮಗೆ ಗೊತ್ತಿದೆಯಲ್ಲ ಮಾಹಿತಿ, ಇನ್ನೇನು ಇಬ್ಬರು ಯಾರೋ ಬಂದ್ರಂತೆ, ಮಚ್ಚಲ್ಲಿ ಹೊಡೆದ್ರಂತೆ, ಇದೆಲ್ಲ ಆಯಿತು. ಬಟ್ ಇನ್ಫ್ಯಾಕ್ಟ್ ಇವನು ನಮ್ಮವನು ಹೊಡೆದ್ಬಿಟ್ಟಿದ್ದಾನೆ. ಸೊ ಅದನ್ನೇ ಅದೇ ತನಿಖೆ ನಡೀತಾ ಇದೆ, ಎಫ್ ಐ ಆರ್ ಆಗಿದೆ ಈಗ. ಕಾನೂನು ರೀತಿಯಲ್ಲಿ ಏನಾಗಬೇಕೋ ಅದು ಹಾಗೆ ಆಗುತ್ತೆ.
ಹಳೆ ಹಲ್ಲೆ ಕೇಸ್ಗೆ ಹೊಸ ಟ್ವಿಸ್ಟ್. ಧ್ರುವಾಗೆ ಹತ್ತಿರವಾಗಿದ್ದಕ್ಕೆ ಅಟ್ಯಾಕ್. ಸದ್ಯಾಗಿದೆ ಕೇಸ್ಗೆ ಈಗ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿದೆ. ಧ್ರುವ ಸರ್ಜಾ ಜೊತೆ ಹತ್ತಿರವಾಗಿದ್ದಕ್ಕೆ ಈ ಅಟ್ಯಾಕ್ ನಡೆದಿದೆ ಅನ್ನೋ ಸಂಗತಿ ಸಹ ರಿವೀಲ್ ಆಗಿದೆ. ಇದು ಬಯಲಾಗಿದ್ದು ಮ್ಯಾನೇಜರ್ ಅಶ್ವಿನ್ ಬಂಧನದಿಂದ. ಪ್ರಶಾಂತ್ ಪೂಜಾರಿ ಮೇಲೆ ಕನಕಪುರ ಮೂಲದ ಹರ್ಷ ಮತ್ತು ಸುಭಾಷ್ ಎಂಬುವವರು ಹಲ್ಲೆ ಮಾಡಿದ್ರು. ಇಬ್ಬರನ್ನ ವಿಚಾರಣೆ ನಡೆಸಿದಾಗ ಇದರ ಹಿಂದೆ ಧ್ರುವ ಸರ್ಜಾ ಕಾರು ಚಾಲಕ ನಾಗೇಂದ್ರ ಕೈವಾಡ ಇರೋದು ಗೊತ್ತಾಗಿತ್ತು. ವಿಚಾರಣೆ ಮುಂದುವರೆಸಿದಾಗ ಅಶ್ವಿನ್ ಪಾತ್ರವೂ ಗೊತ್ತಾಗಿದೆ. ಧ್ರುವ ಸರ್ಜಾಗೆ ನಾಗೇಂದ್ರ ಹಾಗೂ ಅಶ್ವಿನ್ ಆಪ್ತರಾಗಿದ್ರು. ಆದ್ರೆ ಇಬ್ಬರಿಗೂ ಈ ಜಿಮ್ ಟ್ರೈನರ್ ಪ್ರಶಾಂತ್ ಪೂಜಾರಿ ಇತ್ತೀಚೆಗೆ ಧ್ರುವ ಸರ್ಜಾಗೆ ಆಪ್ತನಾಗ್ತಿದ್ದದ್ದು ಸಹಿಸಿಕೊಳ್ಳಲು ಆಗಿಲ್ಲ. ಹೀಗಾಗಿ ಪ್ರಶಾಂತ್ ಮೇಲೆ ಕೋಪ ಕೂಡ ಆಗಿತ್ತು. ಇದರಿಂದಾಗಿ ಅವರೇ ಹಲ್ಲೆ ಮಾಡಿದ್ರೆ ಗೊತ್ತಾಗುತ್ತದೆ ಎಂಬ ಕಾರಣಕ್ಕೆ ಸ್ನೇಹಿತರ ಕೈಯಲ್ಲಿ ಹಲ್ಲೆಗೆ ಸ್ಕೆಚ್ ಹಾಕಿಸಿದ್ರು. ಅದರಂತೆ ಹರ್ಷ ಮತ್ತು ಸುಭಾಷ್ ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ರು. ಪ್ರಕರಣ ದಾಖಲಾಗ್ತಿದ್ದಂತೆ ನಿರೀಕ್ಷಣಾ ಜಾಮೀನು ಪಡೆದಿದ್ರು. ಇದೇ ಕೇಸ್ನಲ್ಲಿ ಅಶ್ವಿನ್ ಪಾತ್ರ ಗೊತ್ತಾಗ್ತಿದ್ದಂತೆ ಸೆಪ್ಟೆಂಬರ್ ಎರಡರಂದು ಬನಶಂಕರಿ ಪೊಲೀಸರು ಬಂಧಿಸಿದ್ದು ಜಾಮೀನು ಪಡೆದು ಹೊರಬಂದಿದ್ದಾನೆ.
ಮೂರು ಪ್ಲಸ್ ಒಂದು ಮೂರು ಜನ ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ, ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ.
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡ್ತಿದ್ದಾರೆ. ಅದು ಅರೆಸ್ಟ್ ಆಗಿದೆ.
ಸ್ಟಾರ್ ಅಂದ ಮೇಲೆ ಜೊತೆಗೆ ನಾಲ್ವರು ಮಂದಿ ಇದ್ದೇ ಇರ್ತಾರೆ, ಎಲ್ಲವನ್ನೂ ಸಹಿಸಿಕೊಂಡು ಹೋಗ್ಬೇಕು. ಆದ್ರೆ ಅದೇ ಮತ್ಯಾರೋ ಆಪ್ತನಾಗಿದ್ದಾನೆ ಅಂತ ಹಲ್ಲೆ ಮಾಡಿಸೋದು ನಿಜಕ್ಕೂ ಖಂಡನೀಯ. ಇನ್ಮೇಲಾದರೂ ಸ್ಯಾಂಡಲ್ವುಡ್ ಸ್ಟಾರ್ಗಳು ತಮ್ಮ ಜೊತೆಗೆ ಇರೋರ ಬಗ್ಗೆ ಎಚ್ಚರ ವಹಿಸಬೇಕು. ಇಲ್ಲದಿದ್ದರೆ ಇಂತಹ ಅನಾಹುತಕ್ಕೆ ಹೊಣೆಯಾಗಬೇಕಾಗತ್ತೆ. ಇದಕ್ಕೆ ದರ್ಶನ್ ಪ್ರಕರಣವೇ ಉದಾಹರಣೆ. Manjunath N, crime bureau, news eighteen, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.